ಕ್ರೈಸ್ತರಲ್ಲಿ ಒಲವಿನ ಸಹೋದರ ಸಹೋದರಿಯರೇ ನಾವು ವಿಶ್ವಾಸವನ್ನು ಅರಿತು ವಿಶ್ವಾಸದಲ್ಲಿ ಜೀವಿಸಿ ಆ ವಿಶ್ವಾಸವನ್ನು ನಮ್ಮ ಮಕ್ಕಳಿಗೆ ಬಳುವಳಿಯಾಗಿ ಕೊಡಲು ಬೇಕಾದಂತಹ ಕೃಪಾವರದಾನಕ್ಕಾಗಿ ಈ ದಿವ್ಯ ಜಪಸರದಲ್ಲಿ ಪ್ರಾರ್ಥಿಸೋಣ ಪ್ರಭುವಿನ ತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದಯೇ ಸುಧನ್ಯರು ಸಂತಾಮರಿಯ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೆ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನ್ಯೂಧನ್ಯರು ಮತ್ತು ನಿಮ್ಮ ಉದರದ ಫಲವಾದರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ವಾಸ ಮಾಡಿದರು ನಮೋ ಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನ್ಯೂಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ದೇವಮಾತೆ ನಮಗಾಗಿ ಪ್ರಾರ್ಥಿಸಿ ಅರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಏಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಕನ್ಯಾಮಯರಲ್ಲಿ ಜನಿಸಿದರು ಆತನೆಯನ್ನು ಅನುಭವಿಸಲು ಶಿಲುಗೇರಿಸಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ಪ್ರಾಕಾರಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತರಾಗಿ ಎದ್ದರು ಸ್ವರ್ಗ ಸರ್ವಶಕ್ತ ದೇವಪಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಪವಿತ್ರ ಖತೋಲಿಕ ಧರ್ಮಸಭೆಯನ್ನು ಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರ್ಥಾನವನ್ನು ವಿಶ್ವಾಸಿಸುತ್ತೇನೆ ನಿತ್ಯ ಜೀವವೆಂದು ವಿಶ್ವಾಸಿಸುತ್ತೇನೆ ಸ್ವರ್ಗದಲ್ಲಿರುವ ನಿಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಲ್ಲಿಯೂ ನೆರವೇರಲಿ ನಮ್ಮದ ಆಹಾರವನ್ನು ಇನ್ನು ನಮಗೆ ನೀಡಿರಿ ನಮಗೆ ತಪ್ಪು ಮಾಡಿದವರನ್ನು ನಾವು ಶ್ರಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಶಿರಿ ನಮ್ಮನ್ನು ಶವದಲ್ಲಿ ಬಲಪಡಿಸದೆ ರಕ್ಷಿಸಿರಿ ನಮೋ ಮರ್ಯಾದರ ಪ್ರಸಾದ ಮರಿಯಾವರ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಿಮಗಾಗಿ ಈಗ ನಮ್ಮ ಮರೆಯದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದಲದ ಯೇಸು ಧನ್ಯರು ಸಂತ ಮರ್ಯಾದೆ ಮಾತೆಯೇ ಪ್ರಾತಿಗಳಾಗಿಲ್ಲ ನಿಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾದರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಕುಣಿಯರಲ್ಲಿ ನೀರು ಧನ್ಯರು ನ ಕುಣಿಮಾ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆಯ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮನದ ಸಮಯದಲ್ಲಿ ಪ್ರಾರ್ಥಿಸಿ ಆಮೇಲೆ ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಆಗಲಿ ಜಾಗೆ ಈಗಲೂ ಯಾವಾಗಲೂ ಇವರಿಗಾಂತರಕ್ಕೂ ಆಮೇಲೆ ಮಹಿಮೆಯ ರಹಸ್ಯಗಳು ಮೊದಲನೇ ರಹಸ್ಯ ಏಸು ಮೃತರಾಗಿ ಮೂರನೇ ದಿನ ಪುನರುತ್ಥಾನರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ु प्रभुविना कठिना यातनया फलवागी नमगु इडी लोककु दयेतो येषु प्रभुविना कठिना यातनया फलवागी नमगु इडी लोककु दये तोरि एसु प्रभुविना कठिना यातनया फलवागे नमगु इडि लोकक्कु दाये तोरे एसु प्रभुविना कटिना यातनेया फाला वागे नमगु इडि लोकक्कु एसु प्रभुविना कटिना यातनेया फाला वागे नमगु इडि लोकक्कु యేసు ప్రభు వినా కటినా యాత్నేయా ఫలవాయి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవాయి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవాయి गु इडी लोककु तोरी एसु एषु प्रभुविना कठिना यातनया फलवागी नमगु इडी लोककु तोरी एसु ऐषु प्रभुविना कठिना यातनया फलवागी नमगु इडी लोककु दये पावन्या देव पावन शक्न अनन्तरे न मु इडि लोक गु द्रये तोरे पावन्या देव पावन शक्रे पावना अनन्तरे โลกକୁ దయిତోరి పావన దేవేరి పావన శక్తరీ పావన అనంతరీ నమగు ఇది లోకకు దయిତోరి ఎర్డనే రహస్య యేసు పునరుత్తానారాధనంతర ನಲವತ್ತನೇ ದಿನ ಸ್ವರ್ಗಾರೋಹಣರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ प्रभुविना कटिना यातनया फलवागे नमगु इडी लोककु दयेतो येषु प्रभुविना कटिना यातनया फलवागे नमगु इडी लोककु प्रभुविना कटिना यातनया फलवागे डी लोककु देतो प्रभुविना कठिना यातनया फलवागे नमगु इडी लोककू देतो प्रभुविना कठिना यातनया फलवागे नमगु इडी लोक दये तोरि యేసు ప్రభు వినా కటినా యాతనేయా ఫలవాయి నమగు విడి లోకకు దయి తోరి యేసు ప్రభు వినా కటినా యాతనేయా ఫలవాయి నమగు విడి లోకకు దయి తోరి యేసు ప్రభు వినా కటినా యాతనేయా ఫలవాయి गु इडी लोकु दये तोरि प्रभुविना कठिना यातनया फलवागी नमगु इडी लोककु दये तोरि प्रभुविना कठिना यातनया फलवागी नमगु इडी लोककु दये पावन्या देव पावन्या श रे पावना अनन्तरे नमगु मगो इडिलोक गो द्रये तु पावन्या देव शक्तरे पावना अनन्तरे लोककु द्रयेतो पावन देव पावन शक्तरे पावन अनंतरे न मगो इडि लोककु मूरने रहस्य ಪವಿತ್ರಾತ್ಮರು ಮಾತೆ ಮರಿಯಮ್ಮನವರ ಹಾಗೂ ಪ್ರೇಷಿತರ ಮೇಲೆ ಇಳಿದು ಬಂದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಯೇಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ భు వినా కటినా యాతన ఫలవాగి నమూ ఇోరి యేసు ప్రభు వినా కటినా యాతనయా ఫలవాగి म गु इडी लोककु देतो प्रभुविना कठिना यातनया फलवागे नम गु इडी लोककू देतो प्रभुविना कठिना यातनया फलवागे नम गु इडी लोककू देतो యేసు ప్రభు వినా కటినా యాతనే యా ఫలవాయి నమగుడి లోకకు దయయే తోరి యేసు ప్రభు వినా కటినా యాతనే యా ఫలవాయి నమగుడి లోకకు దయయే తోరి యేసు ప్రభు వినా కటినా యాతనే యా ఫలవాయి नमग इडी लोकू दये येसु प्रभुविना कठिन यातनया फलवा नमो इडी लोककू येसु प्रभुविना कठिन यातनया फलवामगो इडी लोक देतो कठिना यातनया फलवागे न मगो इडी लोकको दायतो पावना देवरे पावना शक्तरे पावना अनन्तरे नमगु मगो इडी लोकको दायतु शक्रे पावन अनन्तरे न मगु इडि लोककु दयितोरि दे पावन देवरे पावन शक्तरे पावन अनन्त ಕನೇ ರಹಸ್ಯ ದೇವಮಾತೆ ಸ್ವರ್ಗ ಸ್ವೀಕೃತರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ प्रभुविना कठिना यातनया फलवागे नमगु इडी लोककु दयेतो येषु प्रभुविना कठिना यातनया फलवागे नमगु इडी लोकको दयेतो येषु प्रभुविना कठिना यातनया फलवागे नम गु इडी लोकू दये तोरि एसु प्रभुविना कठिना यातनया फले नमगु इडी लोक देतो प्रभुविना कठिना यातनया फलवागे नम गु इडी लोक देतो యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి ग इडी लोककु दये तोरि एषु प्रभुविना कठिना यातनया फलवागी नमगु इडी लोकको दये तोरि एषु प्रभुविना कठिना यातनया फलवागी नमगु इडी लोकको दये तोरि देव पावन शक् रे पावन अगन्तरे न मु ऋक गु द्रोरि पावन देव पावन शक् पावन अगन्तरे लोकक दहि तोरे पावन, पावन, पावन देव पावन शक्तरी पावन अनन्त नमगु इडि लोकक दहि तोरे ऐदने रहस्य देवमाते स्वर्गद हागु सकल संतर राणियागी ಕಿರೀಟಧಾರಣಿಯಾದರೂ ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नामगु इडी लोककु दये तोरि ईसु प्रभुविना कठिना यातनया फलवागी नमगु इडी लोककु दये तोरि ऐसु प्रभुविना कठिना यातनया फलवागे नमगु इडी लोकू दये येसु प्रभुविना कठिना यातनया फलवागे नमगु इडी लोककु दे येसु प्रभुविना कठिना यातनया फलवागे नमगु इडी लोककु दे तोरे యేసు ప్రభు వినాకటిన యాత్నేయా ఫలవాయి నమగు విడి లోకకు దయితురీ యేసు ప్రభు వినాకటిన యాత్నేయా ఫలవాయి నమగు విడి లోకకు దయితురీ యేసు ప్రభు వినాకటిన యాత్నేయా ఫలవాయి नमगु इडी लोककु दये तोरि एसु प्रभुविना कटिना यातनया फलवागी नमगो इडी लोकको दये तोरि एसु प्रभुविना कटिना यातनया फलवागी नमगो इडी लोकको दये पावन्याेव पावन्या शक् रे पावना अनन्तरे न मगो इडिलोक गु द्रये तु पावन्या अनन्तरे को दे पावन देवरे पावन शक्रे पावन अनन्त ನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೆ ಏಸುವಿನ ಪೂಜ್ಯ ಹೃದಯವೇ ನಮಗೆ ದಯ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರರೊಡಗೂಡಿ ಹರಸೆಂ ತಾಯಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ